ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ದಾಸವಾಳ ಗಿಡವನ್ನು ಗಿಡನ ಹೆಂಗೆ ಬ್ರೂ ಪ್ರೂನಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ನನ್ನ ಗಾರ್ಡನಲ್ಲಿ ಎಷ್ಟಿಷ್ಟು ಉದ್ದ ಬೆಳ್ಕೊಂಬಿಟ್ಟಿದೆ. ಈ ಥರ ಬಿಡಬಾರ್ದು ನಾವು ಗಾರ್ಡನಲ್ಲಿ, ಯಾಕೆಂದರೆ ನಾವು ಟೆರೆಸಲ್ಲಿ ಪಾಟಲ್ಲಿ ಬೆಳೆಸೋದ್ರಿಂದ ನಾವು ಇಷ್ಟಿಷ್ಟು ಉದ್ದ ಬೆಳೆಯೋ ತನಕನೂ ಬಿಟ್ಕೋಬಾರ್ದು. ಅವಾಗವಾಗೇ ನಾವು ಪ್ರೂನಿಂಗ್ ಮಾಡ್ತಾನೆ ಇರಬೇಕು. ಯಾಕೆಂದರೆ ಇಷ್ಟು ಉದ್ದ ಬಿಟ್ಟು ಅಂದರೆ ನಮಗೆ ಹೆಚ್ಚು ಹೂವು ಸಿಗೋದಿಲ್ಲ. ನಾವು ಅವಾಗವಾಗ ಪ್ರೂನಿಂಗ್ ಮಾಡ್ತಾ ಇದ್ದರೆ ನಮಗೆ ಬುಷಿಯಾಗೂ ಗಿಡ ಬರುತ್ತೆ ಮತ್ತು ಹೆಚ್ಚಾಗಿ ಹೂವನ್ನು ಸಹ ಸಿಗುತ್ತೆ. ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟೆಷ್ಟು ಉದ್ದ ಕಡ್ಡಿಗಳು ಹೋಗಿದೆ ನೋಡಿ. ಅದರಲ್ಲೇನು ಹೆಚ್ಚು ಹೂವನ್ನು ಬಿಡ್ತಾ ಇಲ್ಲ, ಏನೂ ಇಲ್ಲ. ಒಂದೊಂದು ಎರಡೆರಡು ಹೂವು ಬಿಡುತ್ತೆ ಅಷ್ಟೇ. ನೀವು ಎರಡು ಮೂರು ಹೂವು ಆಸೆಪಟ್ಟು ನೀವು ಇದನ್ನು ಪ್ರೂನಿಂಗ್ ಮಾಡ್ದಲೇ ಹಿಂಗೆ ಬಿಟ್ಕೊಂತು ಅಂದರೆ ನಮಗೆ ಹೆಚ್ಚು ಹೂವನ್ನು ಸಿಗೋದಿಲ್ಲ, ಹಂಗೆ ಗಿಡನೂ ಹೆಲ್ದಿಯಾಗಿ ಬರೋದಿಲ್ಲ, ಬುಷಿಯಾಗೂ ಸಹ ಬರೋದಿಲ್ಲ. ಹಂಗಾಗಿ ನಾವು ಅವಾಗವಾಗ ಈ ಥರ ಪ್ರೂನಿಂಗ್ ಮಾಡ್ತಾನೆ ಇದ್ರೇ ಒಳ್ಳೆಯದು. ಇದನ್ನು ನಾನು ತಂದಾಗಿನಿಂದ pruning ಮಾಡೇ ಇರಲಿಲ್ಲ ನಾನು. ಯಾಕೆಂದರೆ ನಾನು ಮಾಡಿದ ತಪ್ಪು ನೀವು ಯಾರು ಮಾಡೋಕ್ಕೆ ಹೋಗಬೇಡಿ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಇವತ್ತು ನಾನು ಹಾರ್ಡ್ pruning ಮಾಡ್ತಾ ಇದ್ದೀನಿ. ಯಾಕೆಂದರೆ ಈ ಥರ ನಾವು ಮಾಡೋದ್ರಿಂದನೇ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಬರುತ್ತೆ ಮತ್ತು ಬುಷಿಯಾಗೂ ಸಹ ಇರುತ್ತೆ. ನಾವು ಒಂದು ಎರಡು ಹೂವು ಆಸೆ ಪಡಬಾರ್ದು, ನಮಗೆ ಹೆಚ್ಚು ಹೂವು ಬರೋ ಥರ ನಾವು ಮಾಡಬೇಕು. ನೋಡಿ, ನಾನು ಇವಾಗ ಇದನ್ನೆಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ನಾನು ಮಾಡಿದ ತಪ್ಪು ನೀವು ಯಾರು ಮಾಡೋಕ್ಕೆ ಹೋಗಬೇಡಿ. ಈ ದಾಸವಾಳ ಗಿಡನ ಯಾವ ಟೈಮಲ್ಲಿ ನಾವು pruning ಮಾಡಬೇಕು ಅಂದರೆ ಈಗ ವಸಂತ ಕಾಲ. ಹಂಗಾಗಿ ನಾವು ಈ ಟೈಮಲ್ಲೇ ನಾವು ದಾಸವಾಳ ಗಿಡ ಆಗಲಿ ಅಥವಾ ಗುಲಾಬಿ ಗಿಡ ಆಗಲಿ ಬೇರೆ ಯಾವುದೇ ಒಂದು ಗಿಡಗಳನ್ನ ನಾವು pruning ಮಾಡಬೇಕು. ವಸಂತ ಕಾಲ ಅಂದರೆ ಈ ಮಾವಿನ ಗಿಡದಲ್ಲೆಲ್ಲ ಚಿಗುರು ಮತ್ತು ಹೂವು ಎಲ್ಲ ಬರುತ್ತೆ ನೋಡಿ, ಅದೇ ಈ ಟೈಮು ವಸಂತ ಕಾಲ. ಇವಾಗ ಈ ವಸಂತ ಕಾಲ ಇದ್ದ ಟೈಮಲ್ಲೇ ನಾವು ನಮ್ಮ ಗಾರ್ಡನ್ನಲ್ಲಿ ಹೆಚ್ಚು ಕೆಲಸಗಳನ್ನ ನಾವು ಮಾಡಬೇಕು. ನಾವು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಅಲ್ಲಿ ಏನು ಮಾಡ್ತಿದ್ದಾನೆ ಅಂತ, ನಾನು ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ಕೆಳಗಡೆ ಹಾಕ್ತಿದ್ರೆ ಇವನು ಗಾರ್ಡನ್ ತುಂಬ ಆಡ್ತಾ ಇದ್ದಾನೆ. ಈ ಸೀಸನ್ನಲ್ಲಿ ನಮ್ಮ ಗಾರ್ಡನ್ನಲ್ಲಿ ನಾವು ಏನೇನು ಕೆಲಸ ಮಾಡ್ಬೋದು ಅಂತ ಅಂದರೆ pruning ಮಾಡ್ಕೋಬೋದು ಅಥವಾ ಹಾರ್ಡ್ pruning ಮಾಡ್ಕೋಬೋದು. ಈ ಗಿಡಗಳನ್ನ ನಮಗೆ ಯಾವ ಆಕಾರ ಬೇಕೋ ಆ ಆಕಾರನ ನಾವು ಕೊಟ್ಕೋಬೋದು ಮತ್ತು ಯಾವ ಶೇಪಲ್ಲಿ ಬೇಕಾದ್ರೂ ನಾವು ಈ ಗಿಡಗಳನ್ನ ನಾವು ಶೇಪ್ ಕೊಟ್ಕೋಬೋದು. ಈ ದಾಸವಾಳ ಗಿಡ ಅಂತಲೇ ಏನೂ ಅಲ್ಲ, ಗುಲಾಬಿ ಮತ್ತು ಕರಿಬೇವಿನ ಗಿಡ ಮತ್ತು ಮಲ್ಲಿಗೆ ಗಿಡ, ಈ ಥರ ಯಾವ ಗಿಡಗಳು ತುಂಬ ಉದ್ದವಾಗಿ ಬೆಳ್ಕೊಂಡೋಗಿರುತ್ತೆ ನೋಡಿ, ಅಂಥ ಗಿಡಗಳನ್ನ ಈ ಟೈಮಲ್ಲೇ ಈ ಸೀಸನ್ನಲ್ಲೇ ನಾವು pruning ಮಾಡಬೇಕು. ಈ ಫೆಬ್ರವರಿ ಎಂಡಲ್ಲಿ ಅಥವಾ ಮಾರ್ಚ್ ಸ್ಟಾರ್ಟಿಂಗ್ ಅಷ್ಟರೊಳಗೆ ಈ pruning ಕೆಲಸಗಳನ್ನೆಲ್ಲ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು.
ಯಾಕಂದರೆ ಆಮೇಲೆ ತುಂಬಾ ಬಿಸಿಲು ಜಾಸ್ತಿ ಇರುತ್ತೆ, ಗಿಡಗಳು ಚಿಗುರೋದಿಲ್ಲ. ನಾವು ಪ್ರೂನಿಂಗ್ ಮಾಡಿದ್ರೂ ಸಹ ಗಿಡಗಳೆಲ್ಲ ಒಣಗೋಗುತ್ತೆ. ಅದಕ್ಕೆ ಅಂತಲೇ ಈ ಟೈಮಲ್ಲಿ ನಾವು ಮಾಡ್ಕೋಬೇಕು. ಈ ಫೆಬ್ರವರಿ ಎಂಡಷ್ಟೊಳಗೇ ನಾವು ಮತ್ತೆ ರೀಪಾಟಿಂಗ್ ಮಾಡೋದು ಎಲ್ಲನೂ ಸಹ ನಾವು ಈ ತಿಂಗಳು ಫೆಬ್ರವರಿ ತಿಂಗಳಲ್ಲೇ ಮಾಡ್ಕೋಬೇಕು. ಆಮೇಲೆ ತುಂಬಾ ಬಿಸಿಲು ಬರುತ್ತೆ, ಆವಾಗೆಲ್ಲ ನಾವು ಮಾಡಬಾರ್ದು. ಯಾಕೆ ಅಂತ ಅಂದರೆ ಗಿಡಗಳು ಸಾಯೋ ಚಾನ್ಸು ಇರುತ್ತೆ. ಅದು ಅದಕ್ಕೋಸ್ಕರನೇ ನಾವು ಅದನ್ನೆಲ್ಲ ಮಾಡಬಾರ್ದು. ನೋಡಿ, ನಾನೆಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ನಾನು ಇದನ್ನು ಮಾ ಪ್ರೂನಿಂಗ್ ಮಾಡೇ ಇರಲಿಲ್ಲ, ಹಂಗಾಗಿ ನೋಡಿ ಇವತ್ತು ಎಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅದು ಸ್ವಲ್ಪ ಕಟ್ಟರ್ ಬೇರೆ ತುಂಬ ಚಿಕ್ಕದಿದೆ, ಹಂಗಾಗಿ ಅದು ತುಂಬ ಕಷ್ಟ ಆಗ್ತಾಯಿದೆ ಕಟ್ ಮಾಡೋದಕ್ಕೆ. ಯಾಕೆ ಅಂದರೆ ಅದು ಕೊಂಬೆಗಳೆಲ್ಲ ತುಂಬ ದಪ್ಪ ದಪ್ಪ ಆಗಿದೆ ಅಲ್ಲ, ಅದಕ್ಕೋಸ್ಕರ ನೀವು ಕಟ್ ಮಾಡೋರು ಸ್ವಲ್ಪ ಕಟ್ಟರ್ನ ದೊಡ್ಡದಾಗಿರೋದನ್ನ ತಗೊಳ್ಳಿ. ಮತ್ತು ಇನ್ನೊಂದು ಮೇನ್ ಏನಪ್ಪ ಅಂತಂದರೆ, ನೀವು ಕಟ್ ಮಾಡಬೇಕಾದ್ರೆ ಕಟ್ಟರ್ನ ಡೆಟಾಯಿಲು ಮತ್ತು ಒಂದು ಕಾಟನ್ನಿಂದ ವಾಶ್ ಮಾಡಬೇಕು. ಕಟ್ಟರ್ನ ವಾಶ್ ಮಾಡಿ ಆಮೇಲೆ ನೀವು ಗಿಡನ ಕಟ್ ಮಾಡಬೇಕು. ಯಾಕೆ ಅಂದರೆ ಇನ್ಫೆಕ್ಷನ್ ಎಲ್ಲ ಆಗಿದ್ರೆ ಗಿಡಗಳು ಸಾಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ಫಸ್ಟು ಕಟ್ಟರ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು. ಇನ್ನು ನಾವು ಕಟ್ ಗಿಡ ಎಲ್ಲ ಕಟ್ ಮಾಡಾದ್ಮೇಲೂ ಅಷ್ಟೇ ನಾವು ಡೆಟಾಯಿಲಿಂದ ಅದನ್ನೆಲ್ಲ ಕ್ಲೀನ್ ಮಾಡಿನೂ ಸಹ ಇಟ್ಕೋಬೇಕು. ಅದರಲ್ಲೂ ತುಂಬ ಮಣ್ಣು ಲೂಸ್ ಮಾಡೋಕ್ಕೇ ಆಗ್ತಾ ಇರಲಿಲ್ಲ, ಅಷ್ಟು ಎಲ್ಲ ಬೆಳ್ಕೊಂಬಿಟ್ಟಿತ್ತು. ಆ ಪಾಟಲ್ಲಿ ಕೈ ಹಾಕೋದಕ್ಕೇ ಆಗ್ತಾ ಇರಲಿಲ್ಲ. ನೀವು ನೋಡಿರ್ಬೋದು ಹಳೆ ವಿಡಿಯೋದಲ್ಲೆಲ್ಲ. ಹಾಗಾಗಿ ಇವತ್ತು ಈ ಕೆಲಸ ಫಸ್ಟು ಮುಗಿಸೋಣ ಅಂತ ಅಂದ್ಬಿಟ್ಟು ಇವತ್ತು ಈ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಮಣ್ಣು ಲೂಸ್ ಮಾಡೋದಕ್ಕೆಲ್ಲ ತುಂಬಾ ಕಷ್ಟ ಆಗ್ತೈತೆ ನೋಡಿ. ಅಲ್ಲಿ ಕಟ್ ಮಾಡಿ ಕೆಳಗಡೆ ಹಾಕ್ತಿದ್ದೀನಿ ನೋಡಿ, ಎಷ್ಟಿಷ್ಟು ಉದ್ದ ಬೆಳ್ಕೊಂಡಿದೆ ನೋಡಿ. ಜಾನಿ ನೋಡಿ ಅಲ್ಲಿ ಏನು ಕೆಲಸ ಮಾಡ್ತಿದ್ದಾನೆ, ಆ ಕಟ್ ಮಾಡಿರೋದೆಲ್ಲ ತಗೊಂಡು ಹೊರಳಾಡ್ತಿದ್ದಾನೆ, ಟೆರೆಸ್ ತುಂಬ ಎಲ್ಲ ಒಡ ಹೊರಳಾಡ್ತಿದ್ದಾನೆ ಅವನು ನೋಡಿ. ಯಾರಿನ್ನೂ ನೀವು ಆರ್ಟ್ ಪ್ರೂನಿಂಗು ಮತ್ತು ಪ್ರೂನಿಂಗ್ ಎಲ್ಲ ಮಾಡಿಲ್ಲ, ಮಾಡ್ಕೊಂಬಿಡಿ ಈ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ, ಫೆಬ್ರವರಿ ಎಂಡಷ್ಟೊಳಗೇ ಮಾಡ್ಕೋಬೇಕು ನೀವು. ಈ ತಿಂಗಳಲ್ಲಿ ಮಾಡ್ಕೊಳ್ಳಿ, ಮತ್ತು ಆಮೇಲೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಬೇಸಿಗೆ ಎಲ್ಲ ಶುರುವಾಗುತ್ತೆ, ತುಂಬ ಬಿಸಿಲಿರುತ್ತೆ. ಆವಾಗ ಮಾಡಿದ್ರೂ ಗಿಡ ಉಳಿಯೋ ಚಾನ್ಸು ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ನಾನು ನನ್ನ ಗಾರ್ಡನ್ನಲ್ಲಿರೋ ಎಲ್ಲ ದಾಸವಾಳನೂ ನಾನು ಇದೇ ಥರನೇ ಮಾಡಿದ್ದೀನಿ. ಆಮೇಲೆ ನೀವು ಇದನ್ನು ಪ್ರೂನಿಂಗ್ ಮಾಡ್ತೀರಲ್ಲ, ಆ ಕಡ್ಡಿನೂ ವೇಸ್ಟ್ ಮಾಡಬಾರ್ದು. ಇನ್ನು ನೆಕ್ಸ್ಟು ನಿಮಗೆ ಕಟಿಂಗ್ ಬೇಕು ಅಂದರೆ ನೀವು ಅದನ್ನು ಆ ಕಟಿಂಗೂ ಸಹ ನೆಟ್ಕೋಬೋದು, ಅದು ಕಟಿಂಗೂ ಸಹ ಬರುತ್ತೆ. ನಾನು ಆ ಒಂದು ಬಕೆಟಲ್ಲಿ ನೀರು ತುಂಬಿಸ್ಬಿಟ್ಟು ಅದೆಲ್ಲನೂ ಹಾಕಿ ಇಟ್ಟಿದ್ದೀನಿ. ಆ ವಿಡಿಯೋ ಮಾಡೋ ಅಷ್ಟರೊಳಗೆ ಸಂಜೆನೇ ಆಗೋಯ್ತು, ಲೇಟ್ ಆಯಿತು ಅಂತ ವಿಡಿಯೋ ಮಾಡಲಿಲ್ಲ. ಹಂಗಾಗಿ ಹಂಗೆ ಹೇಳ್ತಿದ್ದೀನಿ ಅಷ್ಟೇ. ನೀವು ಬೇಕು ಕಟಿಂಗು ನಮಗೆ ಮುಂದಕ್ಕೆ ಅನ್ನೋರಾದರೆ ನೀವು ಒಂದು ಬಕೆಟಲ್ಲಿ ನೀರು ತುಂಬಿಸ್ಬಿಟ್ಟು ಇದು ಕಟ್ ಮಾಡಿರ್ತೀರಲ್ಲ ಆ ರೆಂಬೆಗಳು ಎಲ್ಲನೂ ಆ ಬಕೆಟ್ ಒಳಗೆ ಹಾಕಿ ಇಟ್ಬಿಡಿ. ಇನ್ನು ಬೆಳಗ್ಗೆಗೆ ನೀವು ಅದನ್ನು ತೆಗೆದು ಕಟ್ ಮಾಡಿ ಕಟಿಂಗ್ ನೆಡ್ಬೋದು. ನಾನು ಇದೇ ಥರನೇ ಮಾಡೋದು, ನೀವು ಇದೇ ಥರನೇ ಮಾಡ್ಕೊಳ್ಳಿ. ಯಾಕೆಂದರೆ ಈಗ ಒಂದು ಗಿಡ ಹೋದ್ರೂ ಒಂದು ಗಿಡ ಬೇಕಾಗುತ್ತಲ್ಲ, ಈಗ ಕಟಿಂಗ್ ಇಟ್ಕೊಂಡ್ರೆ ಆರಾಮಾಗಿ ಕಟಿಂಗಿನ್ನೂ ಬೆಳೆಸ್ಕೋಬೋದು. ಮತ್ತು ಹೆಚ್ಚು ದಾಸವಾಳ ಗಿಡನೂ ಮಾಡ್ಕೊಬೋದು ನಾವು. ಅದಕ್ಕೋಸ್ಕರನೇ ಕಟಿಂಗ್ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ದಾಸವಾಳ ಗಿಡ ಎಲ್ಲನೂ ಪ್ರೂನಿಂಗ್ ಮಾಡಾದಮೇಲೆ ಮಣ್ಣು ಲೂಸ್ ಮಾಡಬೇಕಾಗಿತ್ತು. ಟೈಮ್ ಆಗೋಯ್ತು, ಸಂಜೆನೇ ಏಳು ಗಂಟೆ ಆಗೋಯ್ತು. ಹಾಗಾಗಿ ಮಣ್ಣೆಲ್ಲ ಲೂಸ್ ಮಾಡೋಕ್ಕಾಗಲಿಲ್ಲ. ಇನ್ನು ಬೆಳಗ್ಗೆ ಲೂಸ್ ಮಾಡೋಣ ಬಿಡು ಅಂತ ಅಂದ್ಕೊಂಡು ಬಂದ್ವಿ ಮನೆಗೆ. ಅಂದರೆ ಗಾರ್ಡನಲ್ಲಿ ನಾವು ಒಂದು ಕೆಲಸ ಅಂತ ಹೋಗಿರ್ತೀವಿ, ಅಲ್ಲಿ ತುಂಬ ಕೆಲಸಗಳೇ ಬಂದಿರುತ್ತೆ. ಅದನ್ನು ಬಿಟ್ಟು ಬರೋಕ್ಕಾಗೋದಿಲ್ಲ, ಏನಿಲ್ಲ. ಅಲ್ಲಿ ಕೆಲಸ ಮಾಡೋ ಅಷ್ಟರೊಳಗೇ ಸಂಜೆ ಆಗೇ ಹೋಗಿರುತ್ತೆ. ನೋಡಿ, ಇದು ಅಷ್ಟೇ, ಅಲ್ಲಿ ಕೈ ಹಾಕೋಕ್ಕೆ ಜಾಗ ಇರಲಿಲ್ಲ ಪಾಟಲ್ಲಿ, ಹಂಗೆ ಬೆಳ್ಕೊಂಡಿತ್ತು. ಈಗ ಅದನ್ನೆಲ್ಲ ನಾನು ತೆಗಿತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೋಬೇಕು ನಾವು. ಈ ಥರ ಮಾಡಿಕೊಂಡ್ರೆ ಅದಕ್ಕೊಂದು ಶೇಪು ಸಿಗುತ್ತೆ, ಮತ್ತು ನೋಡೋಕ್ಕೂ ಚೆನ್ನಾಗಿರುತ್ತೆ, ಬುಷಿಯಾಗೂ ಸಹ ಬರುತ್ತೆ, ಹೂವು ನಮಗೆ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ನಾವು ಈ ಥರ ಅವಾಗವಾಗ ಪ್ರೂನಿಂಗ್ ಮಾಡ್ಕೊತಾ ಇರಬೇಕು. ನಾವು ಇವಾಗ ಒಂದು ಹೂವಕ್ಕೆ ಆಸೆಪಟ್ಟು ನಾವು ಪ್ರೂನಿಂಗ್ ಮಾಡಿಲ್ಲ ಅಂತ ಅಂದರೆ ಮುಂದೆ ನಮಗೆ ಹತ್ತು ಹದಿನೈದು ಹೂವು ಸಿಗೋದಿಲ್ಲ. ಆ ಥರ ಮಾಡೋಕ್ಕೆ ಹೋಗ್ಬಾರ್ದು, ಆ ಥರ ತಪ್ಪು ನಾವು ಮಾಡಲೇಬಾರ್ದು. ನೋಡಿ, ಎಷ್ಟಿಷ್ಟು ಉದ್ದ ಬೆಳ್ಕೊಂಡಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಾ ನೋಡಿ. ಈ ಥರ ಬಿಟ್ಟು ಅಂದರೆ ನಮ್ಗೆ ಹೂವು ಎಲ್ಲಿ ಸಿಗುತ್ತೆ ಹೇಳಿ? ನಮಗೆ ಹೆಚ್ಚು ಸುಮ್ಮನೆ ಅದ್ರ ಪಾಡ್ಗೆ ಅದು ಬೆಳ್ಕೊಂಡು ಹೋಗ್ತಾನೇ ಇರುತ್ತೆ. ಈ ದಾಸವಾಳ ಗಿಡ ಆಗಲಿ ಅಥವಾ ಗುಲಾಬಿ ಗಿಡ ಆಗಲಿ, ಯಾವುದೇ ಒಂದು ಗಿಡನ ನಾವು ಪ್ರೂನಿಂಗ್ ಮಾಡಿದ್ಮೇಲೆ ಹಾಗೆ ಬಿಡಬಾರ್ದು. ಅದಕ್ಕೆ ಮಣ್ಣು ಲೂಸ್ ಮಾಡಿ ಸ್ವಲ್ಪ ಗೊಬ್ಬರ ಎಲ್ಲನೂ ಕೊಡಬೇಕು. ನನಗೆ ಟೈಮ್ ಆಯಿತು ಅಂತ ನಾನು ಅದೆಲ್ಲ ಮಾಡೋಕ್ಕಾಗಿಲ್ಲ. ಇನ್ನು ಮಾರನೇ ಬೆಳಗ್ಗೆ ಮಾಡಬೇಕು ಅದನ್ನು. ಅದು ಮಾಡಿದಾಗ ಅದನ್ನು ವೀಡಿಯೋ ಹಾಕ್ತೀನಿ. ನೋಡಿ, ನಾನು ಅದೆಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ ನೋಡಿ. ಅದರೊಳಗಡೆ ಇದು ಡಬಲ್ ಪೆಟಲು ದಾಸವಾಳ ಗಿಡ ಎಲ್ಲನೂ ತೆಗೆದ್ಬಿಟ್ಟಿದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.